ಫೆಬ್ರವರಿ ಎಂಟು ಭೀಷ್ಮ ಏಕಾದಶಿ ಶನಿವಾರದಂದು ಏಳು ತಲೆಮಾರಿನ ಐಶ್ವರ್ಯಕ್ಕಾಗಿ ಹೀಗೆ ಮಾಡಿ. ಮಾಘ ಮಾಸವು ಹಿಂದೂಗಳಿಗೆ ಅತ್ಯಂತ ಪವಿತ್ರವಾದ ಮಾಸವಾಗಿದೆ. ಈ ತಿಂಗಳಲ್ಲಿ ಸ್ನಾನ ಮತ್ತು ಹಬ್ಬಗಳಿಗೆ ಪ್ರಮುಖ ಸ್ಥಾನವಿದೆ. ಮಾಘ ಶುದ್ಧ ಏಕಾದಶಿ ಬಹಳ ಪವಿತ್ರವಾಗಿದೆ. ಹಿಂದೂ ಪಂಚಾಂಗ ಎರಡು ಸಾವಿರ ಇಪ್ಪತ್ತೈದರ ಪ್ರಕಾರ ಏಕಾದಶಿ ತಿಥಿ ಫೆಬ್ರವರಿ ಏಳರಂದು ರಾತ್ರಿ ಒಂಬತ್ತು ಗಂಟೆಗೆ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ಎಂಟರಂದು ರಾತ್ರಿ ಎಂಟು ಗಂಟೆಗೆ ಕೊನೆಗೊಳ್ಳುತ್ತದೆ. ಆದರೆ ಫೆಬ್ರವರಿ ಎಂಟರ ಶನಿವಾರದಂದು ಏಕಾದಶಿಯನ್ನು ಆಚರಿಸಬೇಕು. ಏಕಾದಶಿ ತಿಥಿಯು ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ. ಆದ್ದರಿಂದ ಈ ಮಂಗಳಕರವಾದ ಭೀಷ್ಮ ಏಕಾದಶಿಯಂದು ನಾವು ವೆಂಕಟೇಶ್ವರ ದೇವರನ್ನು ಪೂಜಿಸಬೇಕು. ಪಾಲಿಸಬೇಕಾದ ನಿಯಮಗಳೇನು? ಈಗ ಈ ವಿಡಿಯೋದಲ್ಲಿ ಉಪವಾಸದ ನಿಯಮಗಳ ಬಗ್ಗೆ ತಿಳಿಯೋಣ. ಭೀಷ್ಮ ಏಕಾದಶಿಯನ್ನು ಜಯ ಏಕಾದಶಿ ಎಂದು ಕರೆಯುತ್ತಾರೆ. ಏಕೆಂದರೆ ಇಂದು ನೀವು ಏನೇ ಮಾಡಿದರೂ ಅದು ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಭೀಷ್ಮ ಏಕಾದಶಿಯು ಎಲ್ಲ ಏಕಾದಶಿಗಳಲ್ಲಿ ಅತ್ಯಂತ ಮಂಗಳಕರವಾಗಿದೆ. ಈ ದಿನ ವಿಷ್ಣುವನ್ನು ಪೂಜಿಸುವುದರಿಂದ ಕೋಟಿ ಜನ್ಮಗಳ ಪುಣ್ಯ ಲಭಿಸುತ್ತದೆ. ಪುರಾಣಗಳು ಸ್ವರ್ಗ ಪ್ರಾಪ್ತಿ ಖಚಿತ ಎನ್ನುತ್ತವೆ. ಭೀಷ್ಮ ಏಕಾದಶಿ ಈ ತಿಂಗಳ ಫೆಬ್ರವರಿ ಎಂಟರ ಶನಿವಾರ ಬರುತ್ತದೆ. ಇಂದು ಭಗವಾನ್ ವಿಷ್ಣುವಿನ ಆರಾಧನೆಯು ಉತ್ತಮ ಫಲಿತಾಂಶಗಳನ್ನು ತರುತ್ತದೆ. ಈ ಭೀಷ್ಮ ಏಕಾದಶಿಯ ದಿನದಂದು ವಿಷ್ಣುವಿನ ಮೂರ್ತಿಯಾದ ವೆಂಕಟೇಶ್ವರ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಉಪವಾಸ ಮಾಡುವವರು ತಮ್ಮ ಜೀವನದುದ್ದಕ್ಕೂ ವಿಷ್ಣುವಿನ ಅನುಗ್ರಹವನ್ನು ಅನುಭವಿಸುತ್ತಾರೆ. ಈ ಭೀಷ್ಮ ಏಕಾದಶಿ ದಿನದಂದು ನರಸಿಂಹ ಸ್ವಾಮಿಯ ವಿವಾಹ ನೆರವೇರುತ್ತದೆ. ಅಂತರ್ವೇದಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಅಣ್ಣಾವರಂ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ, ಯಾದಗಿರಿ ಗುತ್ತದ ಸಿಂಹಾಚಲಂ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗೆ ಕಲ್ಯಾಣ, ಭದ್ರಾಚಲಂ ಸೀತಾರಾಮುಲ ದೇವಸ್ಥಾನದಲ್ಲಿ ವಿಶೇಷ ಪೂಜಾದಿ ಕಾರ್ಯಕ್ರಮಗಳು ನಡೆಯುತ್ತವೆ. ಫೆಬ್ರವರಿ ಎಂಟು ಶನಿವಾರದಂದು ಮಹಿಳೆಯರು ಮುಂಜಾನೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಸ್ವಚ್ಛ ಸ್ನಾನ ಮಾಡಿ, ಮನೆಯ ಮುಂದೆ ರಂಗೋಲಿ ಬಿಡಿಸಿ, ಮನೆಯ ಬಾಗಿಲ ಕಂಬಗಳಿಗೆ ಕುಂಕುಮ ಅರಿಶಿನ ಹಚ್ಚಿ ಮನೆಯಲ್ಲಿ ಪೂಜೆ ಆರಂಭಿಸಬೇಕು. ಈ ಭೀಷ್ಮ ಏಕಾದಶಿಯಂದು ವಿಷ್ಣುವಿನ ಮೂರ್ತಿಯಾದ ವೆಂಕಟೇಶ್ವರನನ್ನು ಪೂಜಿಸಬೇಕು. ಹಾಗೆಯೇ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯನ್ನು ಪೂಜಿಸಬೇಕು. ಆದ್ದರಿಂದ ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ವೆಂಕಟೇಶ್ವರನ ಚಿತ್ರ ಹಾಗೂ ಲಕ್ಷ್ಮೀ ದೇವಿಯ ಫೋಟೋವನ್ನು ಶ್ರೀಗಂಧ ಮತ್ತು ಕುಂಕುಮದ ಹನಿಗಳಿಂದ ಅಲಂಕರಿಸಬೇಕು ಮತ್ತು ಕಮಲದ ಹೂವುಗಳು, ತುಳಸಿ ಚಿಗುರುಗಳು ಮತ್ತು ಜಾಜಿಮಾಲೆಗಳಿಂದ ಅಲಂಕರಿಸಬೇಕು. ಹಳದಿ ಬಣ್ಣವು ಇಂದಿನ ವಿಶೇಷವಾಗಿದೆ. ಹಳದಿ ಬಣ್ಣದ ಅನ್ನ, ಹಳದಿ ಬಣ್ಣದ ಬಟ್ಟೆ ಎಂದರೆ ಸ್ವಾಮಿಗೆ ಅಪಾರ ಪ್ರೀತಿ. ಹಾಗಾಗಿ ಇಂದು ಪೂಜೆ ಮಾಡುವವರು ಕಡ್ಡಾಯವಾಗಿ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಮನೆಯಲ್ಲಿ ಪೂಜೆ ಮಾಡಲು ಪ್ರಯತ್ನಿಸಬೇಕು. ಹಳದಿ ಬಣ್ಣದ ಬಟ್ಟೆಗಳನ್ನು ಇಂದು ಧರಿಸುವುದರಿಂದ ಜಾತಕದಲ್ಲಿನ ಗ್ರಹದೋಷಗಳು ದೂರವಾಗುತ್ತವೆ, ನಿಮ್ಮ ಜಾತಕದಲ್ಲಿ ಅದೃಷ್ಟವು ಹೆಚ್ಚಾಗುತ್ತದೆ. ಹಾಗೆಯೇ ನೀವು ಹಳದಿ ಹೂವುಗಳಿಂದ ದೇವರನ್ನು ಪೂಜಿಸಿದರೆ ನೀವು ಡಬಲ್ ಪುಣ್ಯ ಫಲಿತಾಂಶಗಳನ್ನು ಪಡೆಯುತ್ತೀರಿ. ನಿಮ್ಮಲ್ಲಿರುವ ಆಭರಣಗಳಿಂದ ವೆಂಕಟೇಶ್ವರನನ್ನು ಪೂಜಿಸಿ. ಮನೆಯಲ್ಲಿ ಪೂಜೆ ಆರಂಭಿಸುವ ಮುನ್ನ ಮೊದಲು ತುಳಸಿ ಪೂಜೆ ಮಾಡಿ.
ಏಕಾದಶಿಯಂದು ತುಳಸಿ ಪೂಜೆಯನ್ನು ಮಾಡಿದರೆ ಹೆಚ್ಚಿನ ಪುಣ್ಯ ಬರುತ್ತದೆ. ನಿಮ್ಮ ಮನೆ ಅಪಾರ ಸಂಪತ್ತಿನಿಂದ ಆಶೀರ್ವದಿಸಲ್ಪಡುತ್ತದೆ. ಮೊದಲು ತುಳಸಿ ಕೋಟವನ್ನು ಸ್ವಚ್ಛಗೊಳಿಸಿ. ತುಳಸಿ ಕೋಟಕ್ಕೆ ನೀರು ಮತ್ತು ಅರಿಶಿನವನ್ನು ಹಾಕಿ ಕುಂಕುಮವನ್ನು ಅರ್ಪಿಸಬೇಕು. ತುಳಸಿ ಕೋಟೆಯಲ್ಲಿ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಿ. ತುಳಸಿಯನ್ನು ಧೂಪ, ದೀಪ, ನೈವೇದ್ಯದಿಂದ ಪೂಜಿಸಿ ನಂತರ ಮನೆಯಲ್ಲಿ ಪೂಜೆಯನ್ನು ಪ್ರಾರಂಭಿಸಿ. ತುಳಸಿ ಪಡೆಗಳು ಭಗವಂತನಿಗೆ ಬಹಳ ಪ್ರಿಯ. ಆದ್ದರಿಂದ ಭೀಷ್ಮ ಏಕಾದಶಿಯ ದಿನದಂದು ತುಳಸಿಯನ್ನು ತಯಾರಿಸಿ ಸ್ವಾಮಿ ಚಿತ್ರಕ್ಕೆ ಹಾಕಿ. ಈ ಏಕಾದಶಿಯಂದು ಭಗವಂತನಿಗೆ ಯಾರು ತುಳಸಿ ದಳಗಳನ್ನು ಅರ್ಪಿಸುತ್ತಾರೋ ಅಂತಹ ವ್ಯಕ್ತಿಗೆ ವಿಷ್ಣುವಿನ ಸಂಪೂರ್ಣ ಕೃಪೆ ದೊರೆಯುತ್ತದೆ. ಈ ದಿನ ಆರಾಧಕರು ಪಿಂಡಿ ಪ್ರಮಿತದಲ್ಲಿ ಆರತಿ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ವಿಶೇಷವಾಗಿ ಈ ದಿನ ಪೂಜೆ ಮಾಡುವಾಗ ಎರಡು ದೀಪಗಳನ್ನು ಹಚ್ಚಬೇಕು. ಇಂದು ಏಳು ಬತ್ತಿಯಿಂದ ದೀಪಾರಾಧನೆ ಮಾಡಿದರೆ ಅಪರಿಮಿತ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಏಳು ಬತ್ತಿಯನ್ನು ಹಿಟ್ಟಿನಲ್ಲಿ ಅಥವಾ ಹಿತ್ತಾಳೆಯ ದೀಪದಲ್ಲಿ ದೀಪಾರಾಧನೆ ಮಾಡಿದರೂ ನೀವು ಮಾಡುವ ಪೂಜೆಗೆ ದ್ವಿಗುಣವಾದ ಪುಣ್ಯಫಲ ಸಿಗುತ್ತದೆ. ಈಗ ಬೆಲ್ಲದ ಪಾನೀಯ ಅಥವಾ ಬೆಲ್ಲದ ಚಿಕ್ಕ ತುಂಡನ್ನು ಪೂಜೆಯಲ್ಲಿ ನೈವೇದ್ಯವಾಗಿ ಅರ್ಪಿಸಿ. ಹೀಗೆ ಭಗವಂತನನ್ನು ಪೂಜಿಸುವಾಗ ವಿಷ್ಣು ಅಷ್ಟೋತ್ತರ, ನಾರಾಯಣ ಕವಚ್, ಶ್ರೀಮನ್ನಾರಾಯಣ ಹೃದಯ, ವಿಷ್ಣು ಸಹಸ್ರನಾಮಗಳನ್ನು ಪಠಿಸಬೇಕು. ಕನಿಷ್ಠ ಅದನ್ನು ಓದಲು ಸಾಧ್ಯವಾಗದವರು ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಪಠಿಸಿ ಸ್ವಾಮಿ ಅವರಿಗೆ ಹರತಿಯನ್ನು ಹಾಕಿ ಮೂರು ಪ್ರದಕ್ಷಿಣೆಗಳನ್ನು ಮಾಡಿ ವೆಂಕಟೇಶ್ವರನಿಗೆ ಮನಪೂರ್ವಕವಾಗಿ ನಮಸ್ಕರಿಸಿ ಪೂಜೆಯನ್ನು ಕೊನೆಗೊಳಿಸಿ. ಹೀಗೆ ಮನೆಯಲ್ಲಿ ದೀಪವನ್ನು ಪೂಜಿಸಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ಭೀಷ್ಮ ಏಕಾದಶಿಯಂದು ಶ್ರೀಮನ್ನಾರಾಯಣನ ದರ್ಶನ ಮಾಡಿ ಮನದಲ್ಲಿ ಭೀಷ್ಮನನ್ನು ಸ್ಮರಿಸಿದರೆ ಏಳು ಜನ್ಮಗಳ ಪಾಪಗಳೆಲ್ಲವೂ ತೊಲಗಿ ಅಪಾರ ಧನಲಾಭವನ್ನು ಹೊಂದುವಿರಿ. ಈ ಭೀಷ್ಮ ಏಕಾದಶಿಯಂದು ನೀವು ಭಗವಂತನನ್ನು ಭೇಟಿ ಮಾಡಿದಾಗ ನಿಮ್ಮ ಹೃದಯದಲ್ಲಿ ಏನನ್ನಾದರೂ ಬಯಸಿದಲ್ಲಿ ನಿಮ್ಮ ಎಲ್ಲ ಆಸೆಗಳು ಭಗವಂತನ ಪಾದಗಳಿಗೆ ಬೀಳುತ್ತವೆ. ಈ ಮಂಗಳಕರ ದಿನದಂದು ನೀವು ಹಲವಾರು ನೂರು ವರ್ಷಗಳ ತಪಸ್ಸಿನಷ್ಟು ನಿಮಗೆ ಪುಣ್ಯ ಸಿಗುತ್ತದೆ. ಭೀಷ್ಮ ಏಕಾದಶಿಯಂದು ಸಂಜೆ ಎರಡು ದೀಪಗಳು ನಿಮ್ಮ ಮನೆ ಬಾಗಿಲಿನ ಮುಂದೆ ಬೆಳಗಬೇಕು. ಈ ದೀಪಗಳನ್ನು ಬೆಳಗಿಸುವುದರಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಅಪ್ಪಿತಪ್ಪಿಯೂ ಏಕಾದಶಿಯಂದು ಅನ್ನ, ಗೋಧಿ ತಿನ್ನಬೇಡಿ. ತರಕಾರಿಗಳ ಬಗ್ಗೆಯೂ ಇದೇ ಕಾಳಜಿ ವಹಿಸಬೇಕು. ಈ ಭೀಷ್ಮ ಏಕಾದಶಿಯಂದು ಉಪವಾಸವಿದ್ದು ವಿಷ್ಣು ಸಹಸ್ರನಾಮಗಳನ್ನು ಜಪಿಸಿದರೆ, ವಿಷ್ಣು ಸಹಸ್ರನಾಮ ಸ್ಮರಣೆ ಮಾಡಿದರೆ ವಿಷ್ಣುವಿನ ಕೃಪೆ ಖಂಡಿತ ಸಿಗುತ್ತದೆ. ಇಂದು ಭಗವದ್ಗೀತೆ ಪಠಿಸುವುದು ಕೂಡ ತುಂಬಾ ಒಳ್ಳೆಯದು. ಈ ಭೀಷ್ಮ ಏಕಾದಶಿಯ ದಿನದಂದು ಹಸಿರು ಟೊಮ್ಯಾಟೊ ಮತ್ತು ಹುಣಸೆ ಹಣ್ಣುಗಳನ್ನು ತಿನ್ನಬಾರದು. ಸುಗಂಧ ದ್ರವ್ಯಗಳನ್ನು ತಪ್ಪಿಸಿ. ಮೊಸರು ತಿನ್ನಬೇಡಿ. ಅಲ್ಲದೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನಬೇಡಿ. ಮಾಂಸ ಮತ್ತು ಮದ್ಯವನ್ನು ತಪ್ಪಿಸಿ. ಏಕಾದಶಿಯಂದು ಮುರ ಎಂಬ ರಾಕ್ಷಸನು ಅನ್ನವನ್ನು ಪ್ರವೇಶಿಸುತ್ತಾನೆ. ಹಾಗಾಗಿ ಏಕಾದಶಿಯಂದು ಅನ್ನವನ್ನು ತಿನ್ನಬಾರದು ಎಂಬ ನಿಯಮವಿದೆ. ಆದ್ದರಿಂದ ಏಕಾದಶಿಯಂದು ಅನ್ನವನ್ನು ತಿನ್ನುವವರಿಗೆ ಅನಾರೋಗ್ಯವುಂಟಾಗುತ್ತದೆ ಎಂದು ಭೀಷ್ಮ ನಂಬುತ್ತಾನೆ.
ಏಕಾದಶಿಯಂದು ತಪ್ಪಾಗಿಯೂ ಕಪ್ಪು ಬಟ್ಟೆಗಳನ್ನು ಧರಿಸಬಾರದು. ಹಾಗೆಯೇ ಈ ಭೀಷ್ಮ ಏಕಾದಶಿಯಂದು ತಲೆಗೆ ಎಣ್ಣೆ ಹಚ್ಚಬಾರದು. ಈ ದಿನ ತಲೆಗೆ ಎಣ್ಣೆ ಹಚ್ಚಿದರೆ ಆಯುಷ್ಯ ಕಡಿಮೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಹಾಗೆಯೇ ಈ ದಿನ ಕೂದಲು ಕತ್ತರಿಸಬಾರದು, ಉಗುರು ಕತ್ತರಿಸಬಾರದು. ಮಾದ ಶುದ್ಧ ಏಕಾದಶಿ ತಿಥಿ ಭೀಷ್ಮನ ಸ್ಮರಣಾರ್ಥ ಶ್ರೀಕೃಷ್ಣ ಕಾಣಿಕೆಯಾಗಿ. ಮಾದ ಶುದ್ಧ ಅಷ್ಟಮಿ ತಿಥಿಯಂದು ಭೀಷ್ಮನ ಆತ್ಮವು ಇಹಲೋಕ ತ್ಯಜಿಸಿ ಪರಮ ಶ್ರೀಕೃಷ್ಣನಲ್ಲಿ ವಿಲೀನವಾಯಿತು. ಹಾಗಾಗಿ ಈ ಭೀಷ್ಮ ಏಕಾದಶಿಯಂದು ಎಲ್ಲರೂ ವಿಷ್ಣುಮೂರ್ತಿ ದೇವಸ್ಥಾನಗಳಿಗೆ ಹೋಗಿ ಭಗವಂತನ ದರ್ಶನ ಪಡೆಯಬೇಕು. ಇದರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತ ಈಡೇರುತ್ತವೆ. ಈ ಭೀಷ್ಮ ಏಕಾದಶಿಯಂದು ತುಳಸಿ ತೀರ್ಥವನ್ನು ಮುಟ್ಟದೆಯೇ ಸೇವಿಸಬೇಕು. ಗೋವಿನಲ್ಲಿ ತ್ರಿಮೂರ್ತಿಗಳಿರುತ್ತಾರೆ. ಹಾಗಾಗಿ ಈ ಭೀಷ್ಮ ಏಕಾದಶಿಯಂದು ಗೋವಿಗೆ ಆಹಾರವನ್ನು ನೀಡಿದರೆ ತ್ರಿಮೂರ್ತಿಗಳಿಗೆ ಅನ್ನ ನೀಡಿದಷ್ಟು ಪುಣ್ಯ ಸಿಗುತ್ತದೆ. ಮೂರು ದೇವತೆಗಳ ಆಶೀರ್ವಾದದಿಂದ ನೀವು ಜೀವನದಲ್ಲಿ ಯಾವುದೇ ತೊಂದರೆಗಳನ್ನು ಎದುರಿಸುವುದಿಲ್ಲ. ಭೀಷ್ಮ ಏಕಾದಶಿಯಂದು ಬೇಗ ಎದ್ದೇಳಿ. ಆಕಸ್ಮಿಕವಾಗಿ ತಡವಾಗಿ ಎಚ್ಚರಗೊಳ್ಳಬೇಡಿ. ಇಂದು ತಡವಾಗಿ ಮಲಗುವವರು ಬಡತನದ ದೇವತೆಯಂತೆ ಅಂತಹ ಮನೆಗಳಲ್ಲಿ ವಾಸಿಸುತ್ತಾರೆ. ಏಕಾದಶಿಯ ಮಧ್ಯಾಹ್ನದ ಸಮಯದಲ್ಲಿ ನಿದ್ರೆ ಮಾಡಬಾರದು. ಇಂದು ಉಪವಾಸ ಮಾಡುವವರು ಹಾಸಿಗೆಯ ಮೇಲೆ ಕುಳಿತುಕೊಳ್ಳಬಾರದು. ಅಲ್ಲದೆ ಈ ದಿನ ತಪ್ಪಾಗಿಯೂ ತುಳಸಿ ಎಲೆಗಳನ್ನು ಕತ್ತರಿಸಬೇಡಿ. ಈ ಭೀಷ್ಮ ಏಕಾದಶಿಯಂದು ಯಾರಿಗೂ ಸುಳ್ಳು ಹೇಳಬೇಡಿ. ನೀವು ಇಂದು ಕೆಟ್ಟ ಕೆಲಸಗಳಿಂದ ದೂರವಿರಬೇಕು. ಜೂಜು ಮೋಸ ಮಾಡಬಾರದು. ಈ ದಿನ ಭೀಷ್ಮಾಚಾರ್ಯರನ್ನು ಮುಟ್ಟಿದರೆ ಪೂರ್ವಜರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ ವಿದ್ವಾಂಸರು. ಈ ಏಕಾದಶಿಯ ದಿನ ಗೋಮಾತೆಗೆ ಬಾಳೆಹಣ್ಣನ್ನು ನೈವೇದ್ಯ ಮಾಡಿದರೆ ಎಲ್ಲಾ ದೋಷಗಳನ್ನು ತೆಗೆದುಹಾಕಲಾಗಿದೆ. ಭೀಷ್ಮ ಏಕಾದಶಿಯ ದಿನದಂದು ತುಳಸಿ ಗಿಡದ ಬಳಿ ದೀಪ ಹಚ್ಚಿ ತುಳಸಮ್ಮನಿಗೆ ನಮಸ್ಕಾರ ಮಾಡಿದರೆ ನಿಮ್ಮ ಮನೆಗೆ ಅಪಾರ ಸಂಪತ್ತು ದೊರೆಯುತ್ತದೆ. ಭೀಷ್ಮ ಏಕಾದಶಿಯಂದು ಬ್ರಾಹ್ಮಣರಿಗೆ ಛತ್ರಿ, ಪಾದರಕ್ಷೆ ಮತ್ತು ವಸ್ತ್ರಗಳನ್ನು ದಾನ ಮಾಡುವುದರಿಂದ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಅಲ್ಲದೆ ಇಂದು ಬಡವರಿಗೆ ಮತ್ತು ಹಸಿದವರಿಗೆ ಅನ್ನವನ್ನು ನೀಡುವುದು ಮಹಾನ್ ಪುಣ್ಯವೆಂದು ಪರಿಗಣಿಸಲಾಗಿದೆ. ಈ ಭೀಷ್ಮ ಏಕಾದಶಿಯಂದು ಭಗವಾನ್ ವಿಷ್ಣುವು ಭೂಮಿಗೆ ಬಂದನು ಮತ್ತು ಅವನ ಭಕ್ತರು ಮಾಡಿದ ಪೂಜೆಯು ದರ್ಶನವಾಗುತ್ತದೆ ಮತ್ತು ನೈವೇದ್ಯವನ್ನು ಸ್ವೀಕರಿಸುತ್ತಾರೆ ಎಂಬ ನಂಬಿಕೆ. ಆದ್ದರಿಂದ ಭೀಷ್ಮ ಏಕಾದಶಿಯ ಈ ಶುಭ ದಿನದಂದು ಎಲ್ಲರೂ ಭಗವಾನ್ ವಿಷ್ಣುವನ್ನು ಆರಾಧಿಸಬೇಕು. ಹೀಗೆ ಜನ್ಮಾಂತರಗಳ ಪಾಪಗಳು ನಿವಾರಣೆಯಾಗಿ ಏಳು ಜನ್ಮಗಳು ಪುಣ್ಯದ ಫಲ ಲಭಿಸುತ್ತದೆ.